ಇಲ್ಲಿ ಐದುನೂರ ಎಂಬತ್ತೆಂಟು ವಿದ್ಯಾರ್ಥಿಗಳಿದ್ದಾರೆ. ಇಷ್ಟು ಸಂಖ್ಯೆಯ ವಿದ್ಯಾರ್ಥಿಗಳಿಗೆ ಒಂದೇ ಒಂದು ಸುಸಜ್ಜಿತ ಶೌಚಾಲಯವಿಲ್ಲ. ಕೇಳೋಕೆ ಆಘಾತಕಾರಿ ಅಂತ ಅನಿಸಿದರೂ ಇದು ಸತ್ಯ. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಸಾಲಾಪುರ ಗ್ರಾಮದ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಹಾಗೂ ಪ್ರೌಢಶಾಲೆಯಲ್ಲಿ ಒಂದೇ ಒಂದು ಶೌಚಾಲಯವಿಲ್ಲ. ಇಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳು ಇಂದಿಗೂ ಬಯಲು ಶೌಚವನ್ನೇ ಅವಲಂಬಿಸಬೇಕಾಗಿದೆ. ಪ್ರಾಥಮಿಕ ಶಾಲೆಯಲ್ಲಿ ಎರಡುನೂರ ಏಳು ವಿದ್ಯಾರ್ಥಿನಿಯರು ಮತ್ತು ನೂರ ಐವತ್ತಾರು ವಿದ್ಯಾರ್ಥಿಗಳಿದ್ದಾರೆ. ಇಷ್ಟು ಸಂಖ್ಯೆಯ ವಿದ್ಯಾರ್ಥಿಗಳಿಗೆ ಕನಿಷ್ಠ ಒಂದು ಶೌಚಾಲಯ ನಿರ್ಮಿಸಿಕೊಡಬೇಕು ಅನ್ನೋ ಸಾಮಾನ್ಯ ಪ್ರಜ್ಞೆಯನ್ನೇ ಇಲ್ಲಿನ ಅಧಿಕಾರಿಗಳು ಮರೆತು ಬಿಟ್ಟಿದ್ದಾರೆ. ಇನ್ನು ಇದರ ಪಕ್ಕದಲ್ಲಿರುವ ಪ್ರೌಢಶಾಲೆಯಲ್ಲಿ ತೊಂಬತ್ತೊಂಬತ್ತು ವಿದ್ಯಾರ್ಥಿನಿಯರು ಹಾಗೂ ನೂರ ಇಪ್ಪತ್ತಾರು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಈ ಶಾಲೆಯಲ್ಲಿ ಕಾಮಗಾರಿ ಪೂರ್ಣಗೊಳ್ಳದ ಹಾಗೂ ಬಾಗಿಲುಗಳೇ ಇಲ್ಲದ ಶೌಚಾಲಯ ಇದೆ. ಎರಡೂ ಶಾಲೆಯ ವಿದ್ಯಾರ್ಥಿಗಳು ಸದ್ಯ ಇದನ್ನೇ ಬಳಸಬೇಕಾದ ಅನಿವಾರ್ಯತೆ ಇದೆ.
ನಾವು ಹೊಸ ಹೊಸ ಸಾಲಿ ಬಂದ ಕೂಡಲೇ ಇಲ್ಲ ಇಲ್ಲ ನಾ ಇಲ್ಲಿ.
ಹ್ಞೂ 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 ಮತ್ತಿಲ್ಲಿ ಹಂಗೆ ಅಲ್ಲಿ ಹೋ ಅಲ್ಲಿ ಮಟ್ಟ ಹೋಗ್ಬೇಕು ನೀವು, ಅಷ್ಟು ದೂರ ಹೋಗ್ಬೇಕು.
ಅಲ್ಲೆಲ್ಲ ಮುಳ್ಕೊಂಟಿದವನ್ನ ಹೆಂಗೆ ಹೋಗ್ಬೇಕನ್ನೋ ಗೊತ್ತಾಗಂಗಿಲ್ಲ ನಮ್ಗೆ.
ನಮ್ಮ ಶಾಲೆಯಲ್ಲಿ ಶೌಚಾಲಯವಿಲ್ಲ. ನಾವು ಹೈಸ್ಕೂಲ್ ಶಾಲೆಗೆ ಹೋಗ್ತೀವಿ. ಅಲ್ಲಿ ಹೋದ್ರೆ ಒಂದೇ ಐತಿ, ಅವ್ರಿಗೆ ಆಗಂಗಿಲ್ಲ, ನಮ್ಗೆ ಹೆಂಗೆ ಆಕತಿ? ಇನ್ನೊಂದು ಕಡೆ ಹೋಗ್ಬೇಕಂದ್ರೆ ಅದನ್ನೂ ಅರ್ಧಂಬರ್ಧ ಕಟ್ಯಾರ. ಅಲ್ಲಿ ಬಾಗಿಲು ಸಕರ್ ಇಲ್ಲ, ಹೆಂಗೆ ಕುಂದಿರ್ಬೇಕು ನಾವು? ಮತ್ತು ಅಲ್ಲಿ ಮುಳ್ಕಂಟಿತ್ತಿದಾವ, ಅಲ್ಲಿ ಹೋಗಾಕ ಸಕರ್ ಜಾಗ ಇರಂಗಿಲ್ಲ. ಮತ್ತು ಅಣ್ಣಗಳ್ಗತಿ ಶೌಚಾಲಯ ಇಲ್ಲ, ಟೀಚರ್ಗೆ ಸರ್ಗತಿ ಏನು ಶೌಚಾಲಯಗಳಿಲ್ಲ. ಶೌಚಾಲಯಗಳನ್ನ ಕಟ್ಟಿಸ್ಕೊಡ್ರಿ ಅಂತ ಕೇಳ್ಕೊಳ್ತೇನೆ.
ನಮ್ಮ ಶಾಲೆ ಒಳಗೆ ಶೌಚಾಲಯಗಳಿಲ್ಲ. ನಾವು ಹೈಸ್ಕೂಲ್ ಶಾಲೆ ಒಳಗೆ ಹೋಗ್ತೀವಿ. ಹೈಸ್ಕೂಲ್ ಶಾಲೆ ತಕ ಹೋಗಕ್ಕೆ ನಮಗೂ ಮುಜುಗರ ಆಕತಿ. ನಮ್ಗೆ ಬಾ ಟೀಚರ್ಸ್ಗಳಿಗೂ ಇಲ್ಲ, ಸರ್ಗಳಿಗೂ ಇಲ್ಲ, ಅಣ್ಣಗಳಿಗೆ ಅಂತೂ ಇಲ್ಲ ಇಲ್ಲ. ಅಣ್ಣಗಳು ಸ್ಕೂಲಿಂದ ಹೋಕ್ಕಾರ ಮತ್ತು ಇಲ್ಲೆಲ್ಲ ಮುಳ್ಕೊಂಟಿದ್ವು, ನಮಗೂ ಹೋಗಕ್ಕೆ ಮುಜುಗರ ಆಕತಿ. ನಾವು ಹೆಂಗೆ ಹೋಗ್ಬೇಕು ಇಲ್ಲಿ? ಅದಕ್ಕಾಗಿ ಎಲ್ಲರೂ ಒಂದು ಸ ಎಲ್ಲರೂ ಕೂಡಿ ಶೌಚಾಲಯ ಕಟ್ಟಿಸ್ಕೊಡ್ಬೇಕಂತ ಕೇಳ್ಕೊತೀವಿ.
ನಮ್ಮ school ಒಳಗೆ ಶೌಚಾಲಯ ಇಲ್ಲ, ಆದ್ರೆ ನಮ್ಗೆ ಅಣ್ಣಗಳು ಆದ್ರೆ ಅಕ್ಕಗಳಿಗೆ ಭಾಳ ತೊಂದರೆ ಅನಿಸ್ತೈತಿ. ನಾವು ಹೈಸ್ಕೂಲ್ ಶಾಲೆ ಶೌಚಾಲಯಕ್ಕೆ ಹೋಗ್ಬೇಕಾದ್ರೆ ಭಾಳ ಮುಜುಗರ ಪಟ್ಕೋತೀವಿ. ನಮ್ಮ school ಒಳಗೆ ಕಟ್ಸಿದಾರೆ, ಆದ್ರೆ ಅರ್ಧಂಬರ್ಧ ಕಟ್ಸಿದಾರೆ. ನಮ್ಗೆ ಇಲ್ಲಿ ಭಾಳ ತೊಂದರೆ ಅನಿಸ್ತೈತಿ. ನಮ್ಮ ಶಾಲೆಗೆ ಒಂದು ಶೌಚಾಲಯ ಮಾಡಿಕೊಡ್ಬೇಕಂತೇಳಿ ಕೇಳ್ಕೊತೀನಿ. ನಾ ಇಷ್ಟು ಇಷ್ಟು ಆದರೂ ನಮ್ಮ ಸರ್ಗಳಿಗೆ ಅಥವಾ ಶಿಕ್ಷಕರಿಗೂ ಯಾರಿಗೂ ಶೌಚಾಲಯ ಇಲ್ಲ.
ಇಲ್ರಿ, ತೊಂದರೆ ಆಗಾಕತ್ತೈತ್ರಿ.
ಹಾಂ.
ನಾವು ಹೈಸ್ಕೂಲ್ ಶಾಲೆಯಲ್ಲಿ ಅಕ್ಕಗಳಲ್ಲಿ ಹೋಗ್ತೀವ್ರಿ. ನಮಗೂ ಈಗ ಇಲ್ಲಿ ಮೂರು ಕಂಟಿ ಅಥವಾ ಅದಾವ್ರಿ. ನಮಗೂ ಇಲ್ಲಿ ಶೌಚಾಲಯ ಕಟ್ಟಿಸ್ಕೊಡ್ಬೇಕ್ರಿ. ನಾವು ಇಲ್ಲಿ ಬಂದು ಎರಡು ವರ್ಷ ಆತ್ರಿ, ನಮ್ಗೆ ಇನ್ನೂ ಶೌಚಾಲಯ ಇಲ್ರಿ.
ಹ್ಞೂ.
ನಾ ಕಟ್ಟಿಸ್ಕೊಡ್ಬೇಕಂತ ಕೇಳ್ಕೊತೀವಿ.
ಈ ಕುರಿತು eedina dot com ರಾಮದುರ್ಗ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿ ಆರ್ ಟಿ ಬಳಿಗಾರ್ ಅವರಿಗೆ ಸಂಪರ್ಕ ಮಾಡಿದಾಗ ಪ್ರೌಢಶಾಲೆಯ ಶೌಚಾಲಯ ಕಟ್ಟಡ ಅರ್ಧಕ್ಕೆ ನಿಂತಿದೆ ಅನ್ನೋ ವಿಷಯ ಗಮನಕ್ಕೆ ಬಂದಿರಲಿಲ್ಲ. ಗ್ರಾಮ ಪಂಚಾಯಿತಿ ಅಧಿಕಾರಿಗಳೊಂದಿಗೆ ಮಾತನಾಡಿ ಶೌಚಾಲಯವನ್ನು ಪೂರ್ಣಗೊಳಿಸ್ತೀವಿ ಅಂತ ಹೇಳಿಕೆ ಕೊಟ್ಟರು.
ಈ ಸ್ಟಾರ್ಟ್ ಆಕೈತ್ರಿ, ಈಗ ಮಂಜೂರಿ ಆಗೈತದ. ಟೆನ ಅದು ಏನೈತಿ, ಹತ್ತು ಲಕ್ಷ ಇತ್ತರ ಟೆಂಡರ್ ಆಕೈತದ. ಅದ್ರ ಒಳಗಿದ್ರೆ ಕಡಿಮೆ ಇರ್ತದ ಅದು. ಪೇ ಈ ಇವ್ರ ಯಾರು ನಮ್ಮ ಪಿ ಆರ್ I D ಅವ್ರು ಅದನ್ನ ಕಟ್ತಾರ.
ಶಾಸಕ ಅಶೋಕ್ ಪಟ್ಟಣ್ ಮಾತನಾಡಿ ಆದಷ್ಟು ಬೇಗ ಶಾಲೆಗೆ ಶೌಚಾಲಯವನ್ನು ನಿರ್ಮಿಸಿ ಕೊಡುವುದಾಗಿ ಭರವಸೆ ನೀಡಿದರು. ವರ್ಷದಿಂದ ವರ್ಷಕ್ಕೆ ಸರ್ಕಾರಿ ಶಾಲೆಗಳಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆಯಿಂದ ವಿದ್ಯಾರ್ಥಿಗಳ ಸಂಖ್ಯೆ ಕುಸಿಯುತ್ತಲೇ ಇದೆ. ಆದರೆ ಈ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆಗೆ ಕೊರತೆ ಇಲ್ಲ. ಆದರೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿರುವ ವಿದ್ಯಾರ್ಥಿಗಳಿಗೆ ಕನಿಷ್ಠ ಒಂದು ಶೌಚಾಲಯವನ್ನು ಕಟ್ಟಿಸಿಕೊಡದಿದ್ದರೆ ಹೇಗೆ? ಇನ್ನು ಮುಂದಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಈ ಸಮಸ್ಯೆ ನಿವಾರಣೆಗೆ ಕ್ರಮ ಕೈಗೊಳ್ಳುತ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.